Hi friends, welcome back to Pooja Harish YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದೇನಪ್ಪ ಈ ಥರ ತೋರಿಸ್ತಿದ್ದಾಳೆ ಗ್ರಾಸರೀಸ್ ಅಂತ ನೋಡ್ತಿದ್ದೀರಾ? ಇವತ್ತು ನಾನು D mart ಶಾಪಿಂಗ್ಗೆ ಹೋಗಿದ್ದೆ. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರನೂ ಕೂಡ ಈ ವಿಡಿಯೋನ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಾ ಇದ್ದೀನಿ. ನಾನು ಅಲ್ಲಿ ಹೋಗಿದ್ದನ್ನು ಡಿ ಮಾರ್ಟಲ್ಲಿ ವಿಡಿಯೋ ಮಾಡಲಿಲ್ಲ, ಜಸ್ಟ್ ಮನೆಗೆ ಬಂದು ಇದನ್ನು ತೋರಿಸಿದ್ದೀನಿ ಏನೇನು ತೊಗೊಬಂದಿದ್ದೀನಿ ಅಂತ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಈ ಚಾನಲ್ಗೆ. ಬನ್ನಿ, ನಾನು ಏನೇನು ತೊಗೊಬಂದಿದ್ದೀನಿ ಅಂತ ತೋರಿಸ್ತೀನಿ. ಡಿ ಮಾರ್ಟಲ್ಲಿ ನಾನು ಬೇಸಿಕ್ ಥಿಂಗ್ಸ್ ತೊಗೊಬರೋಣ ಅಂತ ಹೋಗಿದ್ದು. ಮಾಮೂಲಿ ಡೈಲಿ ಯೂಸು ಬಟ್ಟೆ ಸೋಪು, ಸರ್ಪು, ಆಮೇಲೆ ಪೇಸ್ಟು ಈ ಥರ ತೊಗೊಬರೋಣ ಅಂತ. ಬಟ್ ಡಿ ಮಾರ್ಟ್ಗೆ ಹೋದರೆ ಚೂರು ಸ್ವಲ್ಪ ತೊಗೊಬರ್ತೀವಿ ಅನ್ನೋ ಮಾತೇ ಇಲ್ಲ. ಅದಕ್ಕೋಸ್ಕರ ಎಲ್ಲದನ್ನು ಕಾಳು ಬೇಳೆ ಎಲ್ಲ ಬಿಟ್ಟರೆ ಇಯರ್ ಸ್ಟಾರ್ಟಿಂಗ್ ಮಂತಲ್ಲಿ ತುಂಬ ಆಫರ್ ಬಿಟ್ಟಿದ್ದಾರೆ. Buy one get one body lotion ಮತ್ತು ಕೂಲ್ ಡ್ರಿಂಕ್ಸ್ಗಳು ಎಲ್ಲ ಆಫರ್ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಮಾನ್ಸ್ಟರ್ ಬಂದು ಅಂಗಡೀಲಿ ತೊಗೋತೀವಿ ಅಂದರೆ ಒನ್ ಟ್ವೆಂಟಿ ಫೈವ್ ಹಾಕ್ತಾರೆ. ಬಟ್ ಡಿ ಮಾರ್ಟಲ್ಲಾದರೆ ಏಯ್ಟಿ ರುಪೀಸು ಸೆವೆಂಟೀನೋ ಅನಿಸುತ್ತೆ. ಬಟ್ ರೇಟು ಸ್ವಲ್ಪ ಕೊಡ್ಬೋದು. ಈ ಸಲ ತುಂಬ ಆಫರ್ ಇತ್ತು ಪ್ರತಿ ಒಂದರಲ್ಲೂ, ಶಾಂಪಿಂದ ಹಿಡಿದು ಬಾಡಿ ಲೋಷನ್ನು ಪ್ರತಿಯೊಂದರಲ್ಲೂ ಬೈ ಒನ್ ಗೆಟ್ ಒನ್ ಇಟ್ಟಿದ್ದರು, ಬಿಸ್ಕತ್ತು ಮತ್ತು ಚಾಕ್ಲೇಟ್ಸಲ್ಲೆಲ್ಲ. ಸೊ ಇನ್ನೂ ತೊಗೊಬಂದಿದ್ದೀನಿ, ಬಟ್ ಅದು ಫ್ರಿಜ್ಜಿಗೆ ಇಡಬೇಕಲ್ವ ಕೆಲವೊಂದೊಂದು, ಅದನ್ನು ಪನ್ನೀರು, ಬೆಣ್ಣೆ, ಆಮೇಲೆ ಐಸ್ ಕ್ರೀಮೆಲ್ಲ ಅದನ್ನು ಇಟ್ಟಿದ್ದೀನಿ. ಅದು ಮಾತ್ರ ನನ್ನ ಥಿಂಗ್ಸು. <clears throat> ನೋಡಿ, ಇಷ್ಟು ಬಿಲ್ಲಾಗಿದೆ ಅಷ್ಟೇ. ತ್ರೀ ತೌಸಂಡ್ ಸಮಥಿಂಗ್ ಆಯಿತು. ನಾನೊಂದು ತೌಸಂಡ್ ಟೂ ತೌಸಂಡ್ ಹಿಂಗೆ ತೊಗೊಬರೋಣ ಅಂತ ಹೋಗಿದ್ದು, ಬಟ್ ಇಷ್ಟೊಂದು ಆಯಿತು. ಇದೇ ಕಡಿಮೆ. ಒಂದು ಸಲ ನಾವು ಮನೆ ಶಿಫ್ಟ್ ಮಾಡಬೇಕಾದ್ರೆ ಹನ್ನೆರಡು ಸಾವಿರದ್ದು ಗ್ರಾಸರೀಸ್ ತೊಗೊಬಂದಿದ್ದು. ಸೊ ಇಷ್ಟನ್ನು ತೊಗೊಬಂದಿರೋದನ್ನು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಹತ್ರ. ನೀವು ಹೋಗಿ ಶಾಪಿಂಗ್ ಮಾಡಿ ಡಿ ಮಾರ್ಟಲ್ಲಿ. ಬಟ್ ಜಿ ಎಸ್ ಟಿ ಮಾತ್ರ ಹಾಕೋದು ಬಿಡಲ್ಲ. ಜಿ ಎಸ್ ಟಿ ಹಾಕೋದಿಲ್ಲ ಅಂತ ಅಂಗಡೀಲಿ ಬೆಟರ್ ತೊಗೊಳೋದು. ಬಟ್ ಏನು ಮಾಡೋದು, ಇಲ್ಲಿ ಚೆನ್ನಾಗಿರುತ್ತೆ, ಬೇಳೆ ಎಲ್ಲ ಬೇಗ ಹುಳ ಆಗೋದಿಲ್ಲ ಅಂತ ತೊಗೋಬೇಕು ಅಷ್ಟೇ. ಚೆನ್ನಾಗಿರುತ್ತೆ, ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಕೂಡ ಚೆನ್ನಾಗಿರುತ್ತೆ. ನೀವು ಹೋಗಿ ಶಾಪಿಂಗ್ ಮಾಡಿ. ಇಯರ್ ಸ್ಟಾರ್ಟಿಂಗ್ ಮಂತಲ್ಲಿ ತುಂಬ ಆಫರ್ ಇಟ್ಟಿರ್ತಾರೆ. ಪ್ರತಿಯೊಂದು ಎಲ್ಲ ಹೊಸ್ದಾಗಿ ಬಂದಿದೆ ಐಟಮ್ಸ್ ಎಲ್ಲ ಚೆನ್ನಾಗಿದೆ. ನನಗೆ ಖುಷಿ ಏನಂದರೆ ಚಾಕ್ಲೇಟ್ಸಲ್ಲಿ ಬಿಸ್ಕತ್ತಲ್ಲೆಲ್ಲ ಬೈ ಒನ್ ಗೆಟ್ ಒನ್ ಇಟ್ಟಿದ್ರು, ಅದೇನೇ ಖುಷಿ. ಎಲ್ಲ ನೋಡಿ, ಕಾಳು ಎಲ್ಲ ಫುಲ್ಲು ಒಂದೊಂದು ಕೆ ಜಿ ಅಷ್ಟು ತೊಗೊಬಂದಿದ್ದೀನಿ ಅಷ್ಟೇ. ಅಷ್ಟಕ್ಕೇ ತ್ರೀ ತೌಸಂಡ್ ಸಮಥಿಂಗ್ ಆಗಿದೆ. ಬನ್ನಿ, ಇವಾಗ ನಾನು ನಿಮಗೆ ಹೀರೆಕಾಯಿ ಸಾಂಬಾರನ್ನ ಹೇಗೆ ಮಾಡೋದಂತ ರೆಸಿಪಿನ ಶೇರ್ ಮಾಡ್ತೀನಿ. ಹೀರೆಕಾಯಿ ಆಲ್ರೆಡಿ ನಾನು ಅದನ್ನು ಮೇಲೆ ಸಿಪ್ಪೆ ಎಲ್ಲ ಎರೆದಿಟ್ಕೊಂಡಿದ್ದೀನಿ. ಆ ಸಿಪ್ಪೆನ ಕೆಲವರು ಯೂಸ್ ಮಾಡಿಕೊಂಡು ಚಟ್ನಿ ಮಾಡ್ತಾರೆ, ಬಟ್ ನನಗೆ ಮಾಡೋದಕ್ಕೆ ಬರಲ್ಲ, ಒಂದು ಸಲ ಟ್ರೈ ಮಾಡಬೇಕು. ನಾನಿಲ್ಲಿ ಅವರೆಬೇಳೆನ ತೊಗೊಂಡಿದ್ದೀನಿ, ಹೀರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಇಲ್ಲಿ ನೀರಿಗೆ ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಅವರೆಬೇಳೆನ ತೊಳೆದು ಆಲ್ರೆಡಿ ನೀರಿಗೆ ಹಾಕ್ತಿದ್ದೀನಿ, ಮತ್ತು ಹೀರೆಕಾಯಿನೂ ಕೂಡ ಹಾಕ್ತಿದ್ದೀನಿ.
ಉಪ್ಪು ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ಒಂದೆರಡು ವಿಷಲ್, ಒಂದು ಮೂರು ವಿಷಲ್ ಕೂಗಿಸಿ ಇಲ್ಲಿ ಸೈಡಲ್ಲಿ ನಾನು ಖಾರ ಆಡಿಸ್ಕೊಳೋದಕ್ಕೆ ರೆಡಿ ಮಾಡ್ಕೋತಿದ್ದೀನಿ. ಟೊಮೊಟೊ, ಖಾರದ ಪುಡಿ, ಸಾಂಬಾರು ಪುಡಿ, ಹುಣಸೆ ಹಣ್ಣು, ಈರುಳ್ಳಿ ಮತ್ತು ಕಾಯಿ. ಕೆಲವರು ಅಕ್ಕಿ ಹಿಟ್ಟು ಹಾಕೋದಿಲ್ಲ, ಕೆಲವರು ಕಡಲೆ ಹಾಕ್ಕೋತಾರೆ, ಅವ್ರವ್ರ ಚಾಯ್ಸ್. ನಾವಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೀನಿ ಅಷ್ಟೇ. ಗ್ರೈಂಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಆಲ್ರೆಡಿ ಒಗ್ಗರಣೆ ಬೆಂದಿದೆ. ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೊಟೊ ಹಾಕಿ ಒಗ್ಗರಣೆ ಹಾಕಿದ್ದೀನಿ ಆಲ್ರೆಡಿ. ಇಲ್ಲಿ ಖಾರ ಕೂಡ ರೆಡಿಯಾಗಿದೆ. ಇಲ್ಲಿ ಎರಡು ವಿಷಲ್ ಕೂಗಿಸಿದ್ದು ಹೀರೆಕಾಯಿ ಕೂಡ ಬೆಂದಿದೆ ನೋಡಿ ಆಲ್ರೆಡಿ. ನೀರು ಕಡಿಮೆನೇ ಹಾಕ್ಕೋಬೇಕು ಹೀರೆಕಾಯಿ ಸಾರಿಗೆ, ಏಕೆಂದರೆ ಮೊದಲೇ ಹೀರೆಕಾಯಿ ಅಂದರೆ ಅದು ನೀರಿನಂಶ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಇಲ್ಲಿ ಆಲ್ರೆಡಿ ಖಾರ ಕೂಡ ಒಗ್ಗರಣೆಯಲ್ಲಿ ಮಾಗಿದೆ, ಹಸಿ ಸ್ಮೆಲ್ ಹೋಗಿದೆ. ಸೊ ನಾನಿಲ್ಲಿ ಬೇಯಿಸಿರುವಂಥ ಹೀರೆಕಾಯಿ ಮತ್ತು ಅವರೆಬೇಳೆನ ಹಾಕ್ಕೋತಿದ್ದೀನಿ. ಉಪ್ಪು ನೋಡಿ, ಫಸ್ಟ್ ಹಾಕಿದ್ವಿ ಅಲ್ವಾ ಬೇಯೋದಕ್ಕೆ, ಉಪ್ಪು ನೋಡಿ ನಿಮಗೆ ಬೇಕು ಅನಿಸಿದ್ರೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಕುದಿಸಿ. ಕಡಿಮೆ ನೀರಿದ್ದಷ್ಟು ಸಾರು ಚೆನ್ನಾಗುತ್ತೆ. ಬೇಗ ನೀರು ನೀರು ತುಂಬ ನೀರಿನ ಅಂಶ ಇರೋದ್ರಿಂದ ನೀರು ನೀರಾಗ್ಬಿಡುತ್ತೆ ಸಾಂಬಾರು. ನಮ್ಮ ಕಡೆ ಈಗ ಮಾಡ್ತೀವಿ, ಈ ರೆಸಿಪಿನ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಅನ್ನ ಮಾಡೋದಕ್ಕೆ ರೆಡಿ ಮಾಡ್ತಿದ್ದೀನಿ. ನಾನು ಕುಕ್ಕರಲ್ಲಿ ಅನ್ನನ ಕೂಗ್ಸೋದಿಲ್ಲ, ನಾನು ಬೇಯಿಸಿನೇ ಗಂಜಿನ ಬಸಿತೀನಿ. ಆಲ್ರೆಡಿ ಇಲ್ಲಿ ಉಪ್ಪು ಹಾಕಿದ್ದೀನಿ ಒಂದು ಸ್ವಲ್ಪ ಚಿಟಿಕೆಯಷ್ಟು. ನೀರು ಕೂಡ ಕುದೀತಿದೆ. ತೊಳೆದಿಟ್ಟಿರೋ ಅಕ್ಕಿನ ಹಾಕ್ತಿದ್ದೀನಿ. ನಾನು ಯಾವತ್ತೂ ಕುಕ್ಕರಲ್ಲಿ ಮಾಡೋದಿಲ್ಲ. ನಾನು ಮದುವೆ ಆಗಿನ ಮುಂಚೆ ಕುಕ್ಕರಲ್ಲಿ ಮಾಡ್ತಿದ್ದೆ, ಬಟ್ ಇವಾಗ ಮದುವೆ ಆದಮೇಲಿಂದ ನಾನು ನನ್ನ ಅಕ್ಕಿನ ಬಸ್ತಿದ್ದೀನಿ ನೋಡಿ, ಬಸ್ತಿನೇ ಮಾಡೋದು. ಮಜ್ಜಿಗೆ ಕೂಡ ರೆಡಿ ಮಾಡ್ಕೊಳ್ಳೋಣ. ಊಟದ ಜೊತೆ ಮಜ್ಜಿಗೆ ಇದ್ರೇ ಕಾಂಬಿನೇಷನ್ ಅಲ್ವಾ. ಮಜ್ಜಿಗೆ ಕೂಡ ನಾನು ಮೊನ್ನೆ ವಿಡಿಯೋದಲ್ಲಿ ತೋರಿಸ್ದಾಗೆ ಸೇಮ್ ಇದು ಮಂತ್ ಬರುತ್ತಲ್ವ, ಇದರಲ್ಲಿ ನಾನು ಮಜ್ಜಿಗೆನ ಗ್ರೈಂಡ್ ಮಾಡ್ಕೋತಿದ್ವಿ. ಫಸ್ಟು ಮಿಕ್ಸಿಲಿ ಹಾಕ್ಕೋತಿದ್ವಿ, ಬಟ್ ಮಿಕ್ಸಿ ಯಾರೋ ಹೇಳಿದ್ರು ಮಿಕ್ಸಿ ಹಾಳಾಗುತ್ತೆ, ಅದು ಮಜ್ ಮೊಸರು ಹಾಕಿ ಮಜ್ಜಿಗೆ ಇದು ಮಾಡಿದ್ರೆ ಅಂದರು, ಆಡಿಸಿದ್ರೆ. ಅದಕ್ಕೇ ನಾನು ಇದನ್ನು ತೊಗೊಂಡು ಮಂತ್ ಥರ ಯೂಸ್ ಆಗುತ್ತೆ, ಚೆನ್ನಾಗಿದೆ. ಮಜ್ಜಿಗೆನೂ ಕೂಡ ಆಡಿಸಿದ್ದೀನಿ. ಇಲ್ಲಿ ನೆಕ್ಸ್ಟ್ ನಾವು ಮುದ್ದೆಗೆ ರೆಡಿ ಮಾಡ್ಕೊಳ್ಳೋಣ. ಮುದ್ದೆಗೆ ನಾನು ಟೂ ಗ್ಲಾಸ್ ಹಾಕ್ಕೊಂಡಿದ್ದೀನಿ ದೊಡ್ಡ ಗ್ಲಾಸಲ್ಲಿ. ಟೂ ಗ್ಲಾಸ್ ಹಾಕಿದ್ರೆ ಎರಡು ಮುದ್ದೆ ಆಗುತ್ತೆ. ಆಲ್ರೆಡಿ ಇಲ್ಲಿ ಒಂದು ಕುದಿ ಬಂದಿದೆ. ಹಸಿಟ್ಟು ಹಾಕ್ಕೋತಿದ್ದೀನಿ, ರಾಗಿ ಹಸಿಟ್ಟು. ಅದು ಕೂಡ ಒಂದು ಫೈವ್ ಮಿನಿಟ್ಸು ಬೆಂದಮೇಲೆ ನೀಟಾಗಿ ಮುದ್ದೆನ ನೀಟಾಗಿ ತಿರುವಿ ಒಂದು ಇನ್ನೊಂದು ಸಲ ನಾವು ತಿರುವಿ ಮತ್ತೆ ಇನ್ನೊಂದು ಸಲ ಸ್ವಲ್ಪ ಬೇಯಿಸ್ಕೋತೀವಿ ಎರಡು ನಿಮಿಷ. ಆಲ್ರೆಡಿ ಕಟ್ಟಿದ್ದೀನಿ ನೋಡಿ ಮುದ್ದೆನ, ಎರಡು ಮುದ್ದೆ ಆಗಿದೆ. ಹೀರೆಕಾಯಿ ಸಾಂಬಾರು ಮುದ್ದೆ ರೆಡಿ ಆಗಿದೆ ನೋಡಿ. ಆಮೇಲೆ ನಮ್ಮ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ನ ರೆಡಿ ಮಾಡಿದೆ ಸ್ನ್ಯಾಕ್ಸ್ಗೆ ಅಂತ.
ದ್ರಾಕ್ಷಿ ಇಟ್ಟಿದ್ದೀನಿ, ಮತ್ತು ಅನ್ನ, ಸಾಂಬಾರು, ಉಪ್ಪಿನಕಾಯಿ ಹಾಕಿದ್ದೀನಿ, ಚಕ್ಲಿ ಕೂಡ ಹಾಕಿದ್ದೀನಿ. ಲಂಚ್ ಬಾಕ್ಸ್ಗೆ ತುಂಬಿದೆ ನೋಡಿ. ನೆಕ್ಸ್ಟ್ ಊಟ ಮಾಡೋದಕ್ಕೆ ಕೂತ್ಕೊಂಡ್ವಿ. ಹೀರೆಕಾಯಿ ಸಾಂಬಾರು ಮುದ್ದೆ ರೆಡಿ ಆಯಿತು. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you so much friends.